ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು Shanthala Santosh, mind Mantra channel ಇಂದ. ನಾನು ಈ ಸಾಮಾಜಿಕ ಮಾಧ್ಯಮಗಳ ಅತಿಯಾದ ಉಪಯೋಗ ನಾವು ಮಾಡ್ತಾ ಇದ್ದೀವ, ಇದರಿಂದ ನಮ್ಮ ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀರ್ತಾ ಇದೆ ಅದು, ಆಮೇಲೆ ನಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ಎಷ್ಟು ಸಮಯವನ್ನ ನಾವು ಸಾಮಾಜಿಕ ಮಾಧ್ಯಮದಲ್ಲಿ ಕಳೀತಾ ಇದ್ದೀವಿ, ಆಮೇಲೆ ಅವುಗಳನ್ನ ನಾವು ನೋಡಿದಾಗ ಅವು ಹೇಗೆ ನಮ್ಮ ಜೀವನದ ಮೇಲೆ ಪ್ರಭಾವವನ್ನ ಬೀರ್ತಾ ಇದ್ದಾವೆ ಅನ್ನೋದನ್ನ ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಈಗ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿಲ್ಲ, ಈ ಒಂದು ಪರಿಸ್ಥಿತಿಯನ್ನ ನಾವೇ ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಯಾಕೆ ಅಂದ್ರೆ ಈಗ ನಮಗೆ ನಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ಮೊಬೈಲ್ ನೋಡೋದು ಸಹ ಒಂದು ಚಟುವಟಿಕೆಯಾಗಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಯಾವಾಗ ಸ್ವಲ್ಪ ಸಮಯ ಸಿಗುತ್ತೋ ಆವಾಗ ಮೊಬೈಲ್ ನೋಡ್ತೀವಿ. ಆಮೇಲೆ ಯಾವ್ಯಾವ ಒಂದು ಆ್ಯಪ್ಗಳಿದೆಯೋ, ಅಂದ್ರೆ ಇವಾಗ ಎಲ್ಲದಕ್ಕೂ ಸಹ ಆ್ಯಪ್ಗಳು ನಾವು ನೋಡ್ತೀವಿ. ಯಾವ್ದ್ಯಾವ್ದಕ್ಕಿದೆ, ನಾವು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ಬೇಕು, ನಾವು ಏನನ್ನು ಊಟ ಮಾಡ್ಬೇಕು, ನಾವು ಹೇಗೆ ಜೀವನ ಶೈಲಿಯನ್ನ ರೂಢಿಸ್ಕೊಳ್ಬೇಕು, ನಾವು ಯಾವ ತರದ ಪುಸ್ತಕಗಳನ್ನ ಓದ್ಬೇಕು, ನಾವು ಹೇಗೆ ನಿದ್ದೆ ಮಾಡ್ಬೇಕು, ನಾವು ಬೇರೆಯವ್ರ ಜೊತೆ ಹೇಗೆ ಮಾತಾಡ್ಬೇಕು, ನಮ್ಮ ಜೀವನದಲ್ಲಿ ಯಾವ ಪ್ರಮುಖ ಅಂಶಗಳು, ಹೀಗೆ ಎಲ್ಲಾ ನಮ್ಮ ಜೀವನದಲ್ಲಿ ಇರುವಂತಹ ಪ್ರಮುಖ ಅಂಶಗಳ ಬಗ್ಗೆ ಯಾವ್ಯಾವ ಇದಾವೋ ಅವು ಎಲ್ಲದರ ಬಗ್ಗೆನೂ ಸಹ ನಿಮಗೆ ಆ್ಯಪ್ಗಳು ಸಿಗುತ್ತೆ. ನಾವು ಹೇಗಿರ್ಬೇಕು ಅನ್ನೋದನ್ನ ಅವು ಕಲಿಸಿಕೊಡುತ್ತೆ. ಸೊ ಅವುಗಳನ್ನ ನಾವು ಏನ್ ಮಾಡ್ತೀವಿ, ನಮಗೆ ಸಮಯ ಸಿಕ್ಕಾಗೆಲ್ಲ ಒಂದು 5 ನಿಮಿಷ ಇರ್ಲಿ, 10 ನಿಮಿಷ ಇರ್ಲಿ, ಮೊದಲು ಮೊಬೈಲ್ ತಗೊಳ್ತೀವಿ, ನೋಡ್ತಾ ಇರ್ತೀವಿ. ನಾವು ನೋಡಿದಾಗ, ನಾವು ಸಾಮಾಜಿಕ ಮಾಧ್ಯಮದಲ್ಲಿ ಯಾವುದೇ ಒಂದು ವಿಷಯವನ್ನ ನೋಡಿದಾಗ ಅದು ನಮಗೆ ಅನುಕೂಲಕರವಾಗಿದೆಯಾ, ಈಗ ಆ ವಿಷಯ ನಮಗೆ ಬೇಕಾ ಅನ್ನೋದನ್ನ ನಾವು ಆಲೋಚನೆ ಮಾಡ್ಬೇಕಾಗತ್ತೆ. ನಮಗೆ ಬೇಡದ ವಿಷಯಗಳನ್ನು ಸಹ ಹಲವಾರು ಇರುತ್ತೆ ಅದರಲ್ಲಿ, ಅದನ್ನು ಸಹ ನಾವು ಓದ್ತೀವಿ, ಆಮೇಲೆ ನೋಡ್ತೀವಿ. ಆಮೇಲೆ ಆ ಒಂದು ಕೆಲವು ಅಂಶಗಳನ್ನ ನಮ್ಮ ಜೀವನದಲ್ಲಿ ನಾವು ರೂಢಿಸ್ಕೊಳ್ಬೇಕು ಅನ್ನೋದನ್ನು ಸಹ ನಾವು ಅಂಶವನ್ನ ತಲೆಯಲ್ಲಿ ಇಟ್ಕೊಳ್ತೀವಿ. ಸೊ ಈ ಎಲ್ಲಾ ಒಂದು ಅಂಶಗಳು ಏನಾಗುತ್ತೆ, ನಮ್ಮ ಮನಸ್ಸಿನ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂದ್ರೆ, ಅವು ನಮ್ಮ ಒಂದು ಮನಸ್ಸಿನ ಮೇಲೆ ಅತಿಯಾದ ಒತ್ತಡವನ್ನು ಸಹ ಮೊದಲು ತರುತ್ತೆ. ಯಾವ ಒತ್ತಡಗಳು ಅಂದ್ರೆ, ನಮ್ಮ ಜೀವನ ಶೈಲಿ ಬೇರೆಯವರ ಜೀವನ ಶೈಲಿ ತರ ಇಲ್ಲ, ನಾವು ಬೇರೆಯವರ ತರ ಸಂತೋಷವಾಗಿಲ್ಲ, ನಮ್ಮ ಒಂದು ಆರೋಗ್ಯ ಬೇರೆಯವರ ಜೊತೆ ಹೋಲಿಸಿಕೊಂಡಾಗ ಅದನ್ನು ಸಹ ಸರಿ ಇಲ್ಲ. ಹೀಗೆ ಬೇರೆಯವರ ಜೊತೆಗೆ ನಮ್ಮ ಒಂದು ಎಲ್ಲಾ ಜೀವನದ ರೂಢಿಗಳನ್ನ ನಾವು ಅವರ ಜೊತೆಗೆ ಹೋಲಿಸ್ಕೊಳ್ತೀವಿ. ಇದು ಮೊದಲು ಪ್ರಾರಂಭ ಆಗತ್ತೆ. ಯಾವಾಗ ನಾವು ಸಾಮಾಜಿಕ ಮಾಧ್ಯಮದಲ್ಲಿ ಏನೆಲ್ಲ ಬರ್ತಾ ಇದಾವೋ ನೋಡಕ್ ಮೊದಲು ಮಾಡ್ತೀವೋ, ಮೊದಲು ಹೋಲಿಕೆ ಪ್ರಾರಂಭ ಆಗುತ್ತೆ. ಮತ್ತೆ ನಾವು ಆ ಜೀವನ ಶೈಲಿಯನ್ನ ರೂಢಿಸ್ಕೊಳ್ಳೋದಕ್ಕೆ ಪಡುವಂತಹ ಒಂದು ಒತ್ತಡ ಪೂರಿತವಾದ ಜೀವನ ಶೈಲಿ ಅದು ಪ್ರಾರಂಭ ಆಗುತ್ತೆ. ನಾವು ಆ ಥರನೇ ಇರ್ಬೇಕು, ಆ ಥರದ ಬಟ್ಟೆಗಳನ್ನೇ ಹಾಕ್ಬೇಕು, ನಾನು ಆ ಥರನೇ ಕಾಣಿಸ್ಬೇಕು. ಆಮೇಲೆ ಈಗಿನ ಒಂದು ಪರಿಸ್ಥಿತಿ ಹೇಗಿದೆ ಅಂದ, ನಮ್ಮ ಮನಸ್ಸಿನ ಮೇಲೆ ಬೇರೆ ಅಂಶಗಳು ಬೇಗ ಪ್ರಭಾವ ಬೀರುತ್ತೆ.
ಯಾಕೆ ಅಂದಾಗ ನಮಗೆ ಸಾಮಾಜಿಕ ಮಾಧ್ಯಮದಲ್ಲಿ ತೋರಿಸುವಂತಹ ವಿಷಯಗಳು ಮತ್ತು ದೃಶ್ಯಗಳು ನಮ್ಮ ಮನಸ್ಸಿನ ಮೇಲೆ ಬೇಗ ಪ್ರಭಾವವನ್ನು ಬೀರುತ್ತೆ. ಅಷ್ಟು ಎಫೆಕ್ಟಿವ್ ಆಗಿ ಇರುತ್ತೆ ಅದು. ಅದು ಯಾವುದೇ ಒಂದು ಜೀವನ ಶೈಲಿ ಇರಬಹುದು, ಸೊ ಯಾವುದೋ ಒಂದು ವಿಷಯದ ಬಗ್ಗೆ ಕುರಿತು ಚರ್ಚೆ ಆಗ್ತಾ ಇರಬಹುದು, ಅಥವಾ ಕೆಲವು ಅನಿಸಿಕೆಗಳು ನಮಗೆ ವಿರುದ್ಧವಾಗಿಯೂ ಸಹ ಆ ಒಂದು ಸಾಮಾಜಿಕ ಮಾಧ್ಯಮದಲ್ಲಿ ನಮಗೆ ಕಂಡು ಬರಬಹುದು. ಹೀಗೆ ಹಲವಾರು ವಿಷಯಗಳು, ಇಂಥದ್ದೇ ಅಂತ ಪರ್ಟಿಕ್ಯುಲರ್ ಆಗಿ ಹೇಳೋದಲ್ಲ, ನಮಗೆ ಸರಿ ಅನಿಸದ ಕೆಲವು ವಿಷಯಗಳನ್ನು ಸಹ ನೋಡ್ತೀವಿ. ಅಂದ್ರೆ ಆಗ ನಮ್ಮ ಆಲೋಚನೆಗಳಿಗೆ ವಿರುದ್ಧವಾದ ಯಾವುದಾದ್ರೂ ವಿಷಯಗಳು ನಾವು ನೋಡಿದಾಗ, ಕೇಳಿದಾಗ ಇದು ಏಕೆ, ಯಾಕೆ ಹೀಗಿದೆ ಅಂತ ನಾವು ಆಲೋಚನೆ ಮಾಡ್ತೀವಿ. ಅದಕ್ಕೋಸ್ಕರ ಸ್ವಲ್ಪ ಸಮಯವನ್ನು ಸಹ ನಾವು ವೃಥಾ ಮಾಡ್ತೀವಿ. ಸೊ ನಮ್ಮ ಜೀವನದಲ್ಲಿ ಈ ಸಾಮಾಜಿಕ ಮಾಧ್ಯಮದ ಅತಿಯಾದ ಬಳಕೆಯಿಂದ ಮಾನಸಿಕ ನೆಮ್ಮದಿಗೆ ನಾವು ದೂರ ಆಗ್ತಾ ಇದ್ದೀವಿ. ಮತ್ತೆ ಈ ಸಾಮಾಜಿಕ ಮಾಧ್ಯಮಗಳನ್ನ ಅಂದ್ರೆ ನಿಮಗೆ ಯಾವಾಗ ಅವಶ್ಯಕತೆ ಇದೆಯೋ ಆವಾಗ ನೀವು ನೋಡಬಹುದು, ಕೇಳಬಹುದು ನಿಮಗೆ ಬೇಕಾದಂತಹ ವಿಷಯಗಳನ್ನ. ಆದರೆ ಯಾವಾಗ ಸಮಯ ಸಿಕ್ಕಾಗಲೆಲ್ಲ ನಿಮಗೆ ನೀವು ಮೊಬೈಲ್ ತಗೊಂಡು ನಿಮಗೆ ಯಾವ್ದು ಬೇಕೋ ಆ ಆ್ಯಪ್ಗಳನ್ನ ನೀವು ನೋಡ್ತಾ ಹೋದ್ರೆ ನಿಮಗೆ ಎಷ್ಟು ಸಮಯ ನೋಡಿದೀವಿ ಅಂತನೂ ಸಹ ನಿಮಗೆ ಗೊತ್ತಾಗಲ್ಲ. ಅದು ಹಾಗೆ ನೋಡ್ತಾನೆ ಇರ್ತೀರ. ಆ ಥರ ಒಂದು ಗೀಳು ನಮ್ಮ ಮನಸ್ಸಿಗೆ ಈಗ ತುಂಬಾ ಒಂದು ನಕಾರಾತ್ಮಕ ಪರಿಣಾಮವಾಗಿ ಸಂಭವಿಸಿದೆ. ಇದು ನಮ್ಮ ಜೀವನ ಶೈಲಿಯಲ್ಲಿನೂ ಸಹ ತುಂಬಾ ನಕಾರಾತ್ಮಕ ಪ್ರಭಾವವನ್ನ ಬೀರ್ತಾ ಇದೆ. ಈಗ ಮಕ್ಕಳ ಒಂದು ಚಟುವಟಿಕೆಗಳಲ್ಲಿ ನೀವು ನೋಡೋದಾದ್ರೆ ಮೊಬೈಲ್ ನೋಡೋದು ಒಂದು ಅವರ ಹವ್ಯಾಸವಾಗಿ ಪರಿಣಮಿಸಿದೆ. ನೀವು ಒಂದು ಇವಾಗ ಹೈಸ್ಕೂಲ್ ಹೋದ ತಕ್ಷಣ ಮಕ್ಕಳೆಲ್ಲರ ಹತ್ರನೂ ಮೊಬೈಲ್ ಇರುತ್ತೆ. ಸೊ ಅವ್ರು ಏನ್ ಮಾಡ್ತಾರೆ, ಓದೋದ್ರ ಜೊತೆಗೆ ಅವರ ಹವ್ಯಾಸಗಳ ಜೊತೆಗೆ ಮೊಬೈಲ್ ನೋಡೋದನ್ನು ಸ್ವಲ್ಪ ಹೊತ್ತು ಸೀಮಿತವಾಗಿ ಇಟ್ಕೊಂಡಿರ್ತಾರೆ. ಒಂದ್ 40 ನಿಮಿಷ ನೀನು ಮೊಬೈಲ್ ನೋಡು, ಒನ್ ಅವರ್ ನೀನು ಆಟ ಆಡಿದ್ರೆ 1 ಅವರ್ ನೀನ್ ಮೊಬೈಲ್ ನೋಡು, ಈ ತರ ಒಂದು ಗೀಳು ಇವಾಗ ಮೊದಲಾಗಿದೆ ನಮ್ಮ ಈ ಒಂದು ಮಕ್ಕಳಲ್ಲಿ. ಸೊ ಇದನ್ನ ನಾವು ತಡೆಗಟ್ಟಬೇಕು. ಇದನ್ನು ಜಾಸ್ತಿ ಗೀಳಾಗಿ ಪರಿಣಮಿಸಿದಾಗ ನಾವು ತಡೆಗಟ್ಟೋ ಮೊದಲು ಇವಾಗಿಂದನೇ ಯಾರಿಗೂ ಸಹ ಮಕ್ಕಳಿಗೆ ಆ ಒಂದು ಮೊಬೈಲ್ ನೋಡುವ ಗೀಳನ್ನ ಹಚ್ಚಬಾರ್ದು. ಆಮೇಲೆ ಮಕ್ಕಳ ಒಂದು ಹೊರತು ದೊಡ್ಡವರನ್ನು ಸಹ ನೋಡಿದಾಗ ನಾವು ಸಾಮಾಜಿಕ ಮಾಧ್ಯಮಗಳ ಒಂದು ಬಳಕೆ ತುಂಬಾ ಜಾಸ್ತಿ ಇದೆ, ಮಿತಿ ಇರಬೇಕು ಅದಕ್ಕೆ. ಇಲ್ಲ ಅಂದ್ರೆ ನಮ್ಮ ಮಾನಸಿಕ ಆರೋಗ್ಯ ಕೆಲವು ವರ್ಷಗಳಾದ್ಮೇಲೆ ಹದಗೆಡುತ್ತೆ. ನಮ್ಮ ಆಲೋಚನೆಗಳ ಮೇಲೇನೂ ಸಹ ಅವು ಪ್ರಭಾವವನ್ನ ಬೀರುತ್ತೆ. ನಮ್ಮ ಜೀವನ ಶೈಲಿಯಲ್ಲಿನೂ ಸಹ ನಾವು ಏನೆಲ್ಲ ನೋಡ್ತಾ ಇದ್ದೀವೋ, ನಾವು ಏನೆಲ್ಲ ಕೇಳ್ತಾ ಇದ್ದೀವೋ ಅವನು ಸಹ ನಮ್ಮ ಜೀವನ ಶೈಲಿಯಲ್ಲಿ ಪ್ರಭಾವ ಬೀರುತ್ತೆ. ನಮ್ಮ ಮಾನಸಿಕ ಆರೋಗ್ಯ ಸರಿಯಾಗಿ ಇಲ್ಲದೆ ಇದ್ರೆ ದೈಹಿಕ ಆರೋಗ್ಯನೂ ಸಹ ಅಷ್ಟು ಸರಿಯಾಗಿ ಇರಲ್ಲ. ದೈಹಿಕ ಆರೋಗ್ಯ ಕೆಲವೊಂದ್ಸರಿ ನೋಡೋದಕ್ಕೆ ಚೆನ್ನಾಗಿರ್ತೀವಿ, ಆರೋಗ್ಯಪೂರ್ಣವಾಗಿರ್ತೀವಿ, ಆದರೆ ಆ ಆರೋಗ್ಯಪೂರ್ಣವಾದ ದೇಹದಲ್ಲಿ ಆರೋಗ್ಯಪೂರ್ಣವಾದ ಮನಸ್ಸು ಇರೋದಿಲ್ಲ. ಯಾಕೆ ಅಂದ್ರೆ ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಆರೋಗ್ಯಕ್ಕೆ ಹಾನಿಕಾರಕವಾದ ಅತಿಯಾದ ಸಾಮಾಜಿಕ ಮಾಧ್ಯಮದ ಬಳಕೆಯನ್ನ ನಾವು ಇವಾಗ ಮಾಡ್ತಾ ಇದ್ವಿ. ಇದು ಕೆಲವು ವರ್ಷಗಳ ಆದ್ಮೇಲೆ ಒಂದು ದೊಡ್ಡ ಸಮಸ್ಯೆಯಾಗಿ ಪರಿಣಾಮ ಬೀರುತ್ತೆ. ಇದು ಮಕ್ಕಳ ಮೇಲೂ ಅಷ್ಟೇ ಅಲ್ಲ, ದೊಡ್ಡವರ ಮೇಲೂ ಸಹ ಪರಿಣಾಮ ಬೀರುತ್ತೆ. ಜನರು ಈಗ ಅವರಿಗೆ ಸಮಯ ಸಿಕ್ಕಾಗ, ಅಂದ್ರೆ ಒಂದು 5-10 ನಿಮಿಷ ಇರ್ಬೋದು, ಅರ್ಧ ಗಂಟೆ ಇರಬಹುದು, ಮೊಬೈಲ್ ನೋಡ್ತಾ ಇದ್ದಾರೆ ಅಂದ್ರೆ ಓಕೆ. ಆದ್ರೆ ಅದನ್ನ ಬಿಟ್ಟು ಗಂಟೆಗಟ್ಟಲೆ ಸಹ ಮೊಬೈಲನ್ನ ಇವಾಗ ನೋಡ್ತಾ ಇದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಏನ್ ನಡೀತಾ ಇದೆ, ಅದರಿಂದ ಯಾವ ವಿಷಯಗಳು ನಾವು ತಿಳ್ಕೊಬಹುದು, ಈ ತರದ ಆಲೋಚನೆಯಲ್ಲಿ ಮೊಬೈಲ್ ನೋಡ್ತಾನೇ ಇರ್ತಾರೆ. ಒಬ್ಬೊಬ್ರು 2-3 ಗಂಟೆಗಳನ್ನು ಸಹ ನೋಡ್ತಾ ಇರ್ತಾರೆ. ಇದು ಏನಾಗ್ತಾ ಇದೆ, ಹಲವಾರು ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇದೆ. ಈ ಒಂದು ಅಂಶ ಈಗ ಚಿಕ್ಕದಾಗಿ ಕಂಡ್ರು ಸಹ ಕೆಲವು ವರ್ಷಗಳಾದ್ಮೇಲೆ ಇದು ಒಂದು ದೊಡ್ಡ ಸಮಸ್ಯೆಯಾಗಿ ನಮ್ಮ ಒಂದು ದೇಶದಲ್ಲಿ ಪರಿಣಮಿಸುತ್ತೆ ಅನ್ನೋದನ್ನ ನಾವು ಗಮನದಲ್ಲಿಟ್ಕೋಬೇಕು. ಆಮೇಲೆ ಈ ಒಂದು ಅತಿಯಾದ ಮೊಬೈಲ್ ಬಳಕೆಯಿಂದ ಹಲವು ಸಮಸ್ಯೆಗಳನ್ನ ನಾವು ಎದುರಿಸ್ಬೇಕಾಗತ್ತೆ. ಅದರಲ್ಲಿ ಮೊದಲನೇ ಸಮಸ್ಯೆ, ನಮ್ಮ ಕುಟುಂಬದಲ್ಲಿರುವ ಸಂಬಂಧಗಳನ್ನ ನಾವು ಒಡ್ಕೊಳ್ತೀವಿ. ಅಂದ್ರೆ ಕುಟುಂಬ ಸದಸ್ಯರೊಂದಿಗೆ ಸರಿಯಾದ ಒಂದು ಸಂಬಂಧ ನಮಗಿರೋದಿಲ್ಲ. ಆಮೇಲೆ ಹಲವಾರು ಜನರ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರುತ್ತೆ ಈ ಒಂದು ಅತಿಯಾದ ಬಳಕೆಯಿಂದ. ಆಮೇಲೆ ನಮ್ಮ ಒಂದು ಮಾನಸಿಕ ಆರೋಗ್ಯ ಇದರಿಂದ ಕ್ಷೀಣಿಸುತ್ತೆ ಅತಿಯಾದ ಒಂದು ಮೊಬೈಲ್ ಬಳಕೆಯಿಂದ. ಇದು ಈ ಕೆಲವು ಅಂಶಗಳು ನಾವು ಗಮನದಲ್ಲಿಟ್ಕೊಂಡು ನಮಗೆ ಎಷ್ಟು ಬೇಕೋ ಮಿತಿಯಾಗಿ ಮೊಬೈಲನ್ನ ಮತ್ತು ಸಾಮಾಜಿಕ ಮಾಧ್ಯಮಗಳನ್ನ ನಾವು ಬಳಸಿದ್ರೆ, ಇದರಿಂದ ನಮಗೆ ಯಾವ ವಿಷಯಗಳು ಬೇಕೋ ಅವುಗಳನ್ನ ಉಪಯೋಗ ಮಾಡಿಕೊಂಡು ಕೆಲವು ಬೇರೆ ವಿಷಯಗಳನ್ನ ನಮಗೆ ಯಾವುವು ಅಂದ್ರೆ ಬೇಡದ ವಿಷಯಗಳನ್ನ ನಾವು ದೂರ ಇಟ್ಟರೆ ಅದರಿಂದ ನಮ್ಮ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಅತಿಯಾದ ಬಳಕೆಯನ್ನ ಆದಷ್ಟು ಕಡಿಮೆ ಮಾಡಬೇಕು. ಮಕ್ಕಳ ಮತ್ತು ದೊಡ್ಡವರ ಆರೋಗ್ಯದ ಕಡೆಗೆ ಗಮನ ಕೊಡಬೇಕು. ನಮ್ಮ ಒಂದು ದೇಶದ ಒಂದು ಸಂಪ್ರದಾಯ ಮತ್ತು ಸಂಸ್ಕೃತಿಗಳ ಕಡೆಗೆ ನಾವು ಆಲೋಚನೆಗಳನ್ನ ಬೆಳೆಸ್ಬೇಕು. ಈ ಒಂದು ಸಮಯ ಸಿಕ್ಕಾಗ ಮೊಬೈಲ್ ಒಂದೇ ಬಳಸೋದಲ್ಲ, ಬೇರೆ ಬೇರೆ ವಿಷಯಗಳನ್ನು ಸಹ ನಾವು ಕಲ್ಕೋಬಹುದು, ಪುಸ್ತಕಗಳನ್ನ ಓದಬಹುದು, ಯಾವುದಾದ್ರೂ ದೈಹಿಕ ಚಟುವಟಿಕೆಗಳಲ್ಲಿ ನಾವು ತೊಡಗಿಸ್ಕೊಳ್ಬಹುದು. ಆಮೇಲೆ ನಮಗೆ ಯಾವುದು ನಮ್ಮ ಹವ್ಯಾಸವಾಗಿ ನಾವು ರೂಢಿಸ್ಕೊಂಡಿರ್ತೇವೋ ಆ ಒಂದು ಕೆಲವು ಅಂಶಗಳನ್ನ ನಾವು ಮಾಡಬಹುದು. ಮೊಬೈಲ್ ನೋಡೋದೇ ಒಂದು ಗೀಳಾಗಿ ಪರಿಣಮಿಸಬಾರ್ದು. ಇದರಿಂದ ಆರೋಗ್ಯದಲ್ಲಿ ತುಂಬಾ ವ್ಯತ್ಯಾಸಗಳು ಆಗುತ್ತೆ ಕೆಲವು ವರ್ಷಗಳಾದ್ಮೇಲೆ. ಅದೊಂದು ಮುಖ್ಯವಾದ ಅಂಶವನ್ನ ನಾನು ಎಲ್ಲರ ಜೊತೆಗೂ ಹಂಚ್ಕೋಬೇಕು ಅಂದ್ಕೊಂಡಿದ್ದೆ. ಸೊ ಈ ವಿಷಯ ನಿಮಗೆ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.